ಗೆದ್ರು, ನಾನು ಗೆದ್ದೆ, ಸಾಧನೆ ಮಾಡಿದೆ ಅಲ್ಲ. ಮನುಷ್ಯ ತಾನು ಗೆಲ್ಬೇಕಾದ್ ಯಾವುದು ಅಂದ್ರೆ ಹೊಟ್ಟೆ ಕಿಚ್ಚು. ಕೆಲವು ಕೆಟ್ಟ ಗುಣಗಳನ್ನ ಮೊದಲು ಬಿಡಬೇಕು. ಮೊನ್ನೆ ಮೊನ್ನೆ ಎಸ್ ಎಲ್ ಸಿ ರಿಸಲ್ಟ್ ಬಂತು. ಕೆಲವು ಹುಡುಗರು ಪಾಸ್ ಆದ್ರು, ಕೆಲವ್ರು ರ್ಯಾಂಕ್ ಬಂದ್ರು, ಕೆಲವ್ರು ಫೇಲು ಆದ್ರು. ಏನ್ ಪರವಾಗಿಲ್ಲಪ್ಪ, ಪಾಸ್ ಆದವರು ಜೀವನನೇ ಮಾಡ್ತಾರೆ, ಫೇಲ್ ಆದವರು ಜೀವನನೇ ಮಾಡ್ತಾರೆ. ಬರೀ ಮಾರ್ಕ್ಸ್ ಕಾರ್ಡ್ ಲೆಕ್ಕದಲ್ಲಿ, ಮಾರ್ಕ್ಸ್ ಕಾರ್ಡ್ ನಂಬರ್ ಲೆಕ್ಕದಲ್ಲಿ ಬದುಕ್ತಾ ಇರೋರು ಈ ಜಗತ್ತಲ್ಲಿ ಕೇವಲ ಹದಿನೈದು ಇಪ್ಪತ್ತು ಪರ್ಸೆಂಟ್ ಜನ ಮಾತ್ರ. ಇನ್ನು ಎಂಬತ್ತು ಪರ್ಸೆಂಟ್ ಜನ ಮಾರ್ಕ್ಸ್ ಕಾರ್ಡ್ ಇಲ್ಲದೆ ಬದುಕ್ತಾವ್ರೆ. ಆ ಸತ್ಯ ನಮಗೆ ಗೊತ್ತಿರಬೇಕು. ಕೌಶಲ್ಯ ಒಂದು ಕಲ್ತಿದ್ರೆ ಮಕ್ಕಳು ಹೆಂಗಾರು ಉದ್ಧಾರ ಆಗ್ತಾರೆ. ಗುಣ ಚೆನ್ನಾಗಿರ್ಬೇಕಷ್ಟೆ. ಯಾವ ಮಕ್ಳು ರ್ಯಾಂಕ್ ಬಂದ್ರು ಸಂತೋಷ ಪಡ್ಬೇಕು. ನಮ್ಮೂರ್ ಹುಡುಗ ರ್ಯಾಂಕ್ ಬಂದವನೇ, ಜಿಲ್ಲೆಗೆ ಫಸ್ಟ್ ಬಂದವನೇ, ಈ ಗುಣ ಇರ್ಬೇಕಪ್ಪ. ನಮ್ಮೂರ್ಲಿ ಹುಡುಗರು ಒಂದು ಐದಾರು ಜನ ಎಸ್ ಎಲ್ ಸಿ ಬರ್ದಿದ್ರು. ನಮ್ಮನೆ ಪಕ್ಕದವನೊಬ್ಬ ಚಂದ್ರಕೆಲ್ ಗೂಡು ಬಿಡಿಸ್ತಾವನೆ, ಅಪ್ಪ ಅವ್ವ ಇಬ್ರುವೆ. ಮಗನಿಗೆ ಹೇಳ್ತಾವನೆ, ಓಲಾ ರಿಸಲ್ಟ್ ನೋಡ್ಕಬಾ, ಹೋಗಿ ರಿಸಲ್ಟ್ ನೋಡ್ಕಬಾ ಅಂತ. ಅವನು ರಿಸಲ್ಟ್ ನೋಡೋಕೆ ಮನ್ಸಿಲ್ಲ ಮಗನಿಗೆ, ಯಾಕೆಂದ್ರೆ ಆ ಪಟ್ಟಿ ಬರ್ದ್ಬಿಟ್ಟು ಬಂದವನು ಅವನು ಬೇರೆ. ನೋಡ್ತೀನಿ ಸುಮ್ಮಿರೋ, ನೋಡ್ತೀನಿ ಸುಮ್ಮಿರೋ, ನೆಟ್ವರ್ಕ್ ಇಲ್ಲ, ನೆಟ್ವರ್ಕ್ ಇಲ್ಲ ಅಂತಾನೆ. ಅವ್ರ ಅವ್ವ ಅಂದ್ಲು, ಲೋ ಹನ್ನೆರಡು ಗಂಟೆ ಆಯ್ತು ಇನ್ನು ನೆಟ್ವರ್ಕ್ ಇಲ್ಲ ನಿಂತಿದ್ಯಲ್ಲ ಯಾಕೆ ನೀನು, ಹೋಗು ಅಲ್ಲಿ ಮಾಡಿ ಮೇಲೆ ಹೋಗಿ ನಿಂತ್ಕೊಂಡು ನೋಡ್ಕೊ ಬರೋಗು ಅಂದ್ಲು. ಹೋದ ನೋಡ್ಕೊ ಬರೋಕೆ ಐದ್ ನಿಮಿಷ ಆಯ್ತು, ಹತ್ತು ನಿಮಿಷ ಆಯ್ತು, ಬರ್ಲಿಲ್ಲ. ಕೂಕಂಡ್ಲು, ಪ್ರತಾಪ ಅಂತ ಅವ್ರವ್ ಕೂಕಂದ್ಲು. ಮೆಲ್ಲಗೆ ಇಳ್ದ ಕೆಳಕ್ಕೆ. ಅವ್ರ ಅಪ್ಪ ಕೇಳ್ದ, ಏನಾಯ್ತ್ಲಾ, ಏನಾಯ್ತು, ಏನಾಯ್ತ ರಿಸಲ್ಟು ಅಂತಾನೆ. ಮಾತು ಇಲ್ಲ ಕಾತು ಇಲ್ಲ. ಅವ್ರವ್ವ ಅಂದ್ಲು, ಏ ಮಾರ ಅವತ್ತು ದೇವ್ರು ಮಾಡೋದಿದ್ದು, ಫೇಲಾಗದೇಕನ ಅದೇನ್ ಕೆಲಸ ನೋಡು ಅಂದ್ಲು. ಫೇಲಾಗೋದ್ಲಾ ಅಂದ. ಆ ಎಷ್ಟು ಸಬ್ಜೆಕ್ಟ್ ಹೋಗಿದ್ದವು ಅಂದ. ಮೂರು ಹೋಗವೆ ಅಂದ. ಅದಕ್ಕೇನಂದ ಗೊತ್ತವ್ರಪ್ಪ, ಲೇ ಬಂದ್ ಚಂದ್ರಕ್ಕೆ ಎತ್ ಮಡ್ಗೋ, ಅದಕ್ಕೆ ಯಾಕೆ ಹಿಂಗ್ ಮಕ ಮಾಡ್ಕೊಂಡಿದ್ದಿಲ್ಲ, ಏನ್ ಸಾಮ್ರಾಜ್ಯ ಹಾಳಾಗೋಯ್ತಮ್ಮದವೆ, ಹೋದ್ರೆ ಕಟ್ ಪಾಸ್ ಮಾಡಿದ್ರೆ ಆಯ್ತು, ಬಾ ಚಂದ್ರಕ್ಕೆ ಎತ್ ಮಡ್ಗು, ನಮ್ಮ ಅಪ್ಪನೇ ಮಡಗ್ಬಿಟ್ಟು ಹೋಗಿದ್ದ ಐದು ಎಕರೆ, ನಾನು ಇನ್ನೊಂದ್ ಎರಡು ಎಕರೆ ತಗೊಂಡಿವನಿ, ಬದುಕು ಹೆಂಗಮ್ಮದವೆ ಅಂದ. ನಾನು ನಿಜವಾಗ್ಲೂ ಅನ್ಕೊಂಡೆ, ಸರಿ ಅವನು ಹೇಳೋದು, ಫೇಲಾದ ಮಕ್ಕಳಿಗೆ ಬೈಯು ಬದಲು ಧೈರ್ಯ ತುಂಬುದ್ನಲ್ಲ, ಅಪ್ಪ ಅಂದ್ರೆ ಹಿಂಗಿರ್ಬೇಕು ಅನ್ಕಂಡೆ. ಆ ವೈದ್ಯನಿಗೋಸಿ ಸಮಾಧಾನ ಆಯ್ತು, ನಮ್ಮ ಅಪ್ಪನೇ ಸಮಾಧಾನ ಅವನೆಲ್ಲ ಅಂತ ಚಂದಕ್ಕೆ ಎತ್ ಮಡಗ್ತಿದ್ದ. ಅವನ ಜೊತೆಲೆ ಓದ್ತಿದ್ದ ಒಂದೈದ ಪಕ್ಕದ ಬೀದಿಯವನು. ಅವರಪ್ಪ ಬಂದ, ಏನ್ಲಾ ಪುಟ್ರಾಜ ನಿನ್ ಮಗ ಫೇಲಾಗ್ಬಿಟ್ನಂತೆ ಅಂದ. ಆ ಮೂರ್ ಸಬ್ಜೆಕ್ಟ್ ಹೋಗಬೇಕನೋ ನಿನ್ ಮಗ ಅಂದ. ನನ್ ಮಗ ಐನೂರ ಮೂವತ್ತು ನಂಬರು ಫಸ್ಟ್ ರ್ಯಾಂಕಲ್ಲಿ ಪಾಸ್ ಆಗವನೆ ಅಂದ. ನಿನ್ ಮಗ ಪಾಸ್ ಆದ್ನ ಅಂದ. ಹ್ಞೂ ಅನ್ಬಿಟ್ಟವನ ತಗೋಯ್ತ್ಲೆ. ಅವ ಐದನಿಗೆ ದೊಣ್ಣೆ ತಗ ಹೊಡ್ದ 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 ಹೊಡ್ದ.
ನಾನು ಅನ್ಕಂಡೆ, ಆಗ ಫೇಲಾದೆ ಅಂದಾಗ ಹೊಡಿಲಿಲ್ಲ, ಕಂಡೋರ ಇದ್ದ ಪಾಸಾದೆ ಅಂದ್ಮೇಲೆ ಹೊಡೆದ್ನಲ್ಲಿ ಯಾಕೆ ಇವನು? ಇದನ್ನ ಹೊಟ್ಟೆ ಕಿಚ್ಚು ಅಂತ ಕರಿತೇವೆ. ಮಗನ ಮೇಲೆ ಕಾಪಿದ್ರೆ ಫೇಲಾದೆ ಅಂದಾಗ ಹೊಡಿಬೇಕಾಯ್ತು. ಪಕ್ಕದ ಮನೆ ಹುಡುಗ ಪಾಸಾದ ದುಡ್ಡು ಕೊಡ್ದಕ್ಕೆ ಆಗ ಅನ್ಕಂಡೆ, ಮಗ ಫೇಲಾದ್ದಲ್ಲ ಸಂಕಟ, ಆ ಹುಡುಗ ಪಾಸಾದ್ದೇ ಇವನು ಬಂದದೆ ಸಂಕಟ. ಇದನ್ನೇ ಹೊಟ್ಟೆ ಕಿಚ್ಚು, ಜಲಸಿ, ಕೆಟ್ಟ ಗುಣ. ಇದನ್ನ ಗೆದ್ರೆ ಮಾತ್ರ ಜೀವನದಲ್ಲಿ ಸಾಧನೆ. ನೋಡಿ, ಸ್ವರ್ಗಾರೋಹಣಕ್ಕೆ ಹೋಗುವಾಗ ಧರ್ಮರಾಯರ ಸ್ವರ್ಗಾರೋಹಣ ಕಥೆನಲ್ಲಿ ಅರ್ಜುನ ಹಿಮಾಲಯ ಪರ್ವತದಲ್ಲಿ ಪ್ರಾಣ ಬಿಟ್ಟು ಬಿಡ್ತಾನೆ. ಏನ್ ತಪ್ಪು ಮಾಡಿದ್ದ ಅವನು ಅಂತ ಭೀಮ ಕೇಳಿದಾಗ ಧರ್ಮರಾಯರು ಹೇಳ್ತಾರೆ, ಹೊಟ್ಟೆ ಕಿಚ್ಚು ಕಣಪ್ಪ ಅವನಿಗೆ, ನನ್ನಂತ ಬಿಲ್ಗಾರ ಇನ್ನೊಬ್ಬ ಇರಬಾರ್ದು ಅಂತೇಳಿ ಕಾಡು ಬಾಲಕ ಏಕಲವ್ಯನ ಬಲಗೈ ಬೆರಳ ಬಲಿ ಪಡೆದ ಪಾಪಿ ಕಣೋ ಇವನು, ಅದಕ್ಕೆ ಇವನು ಸ್ವರ್ಗ ಇಲ್ಲ ಅಂದ್ರು. ಅದಕ್ಕೆ ನಮ್ಮ ರಾಷ್ಟ್ರಕವಿ, ಜಗದ ಕವಿ, ಯುಗದ ಕವಿ ಕುವೆಂಪು ಹೇಳ್ತಾರೆ, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಅರಸು, ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ. ಕುವೆಂಪು ಹೀಗೆ ಹೇಳ್ತಾರೆ. ಅದಕ್ಕೆ ನಾವು ನಮ್ಮನ್ನು ನಾವು ಗೆದ್ದು ಬಿಡೋಣ, ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ನಮ್ಮನ್ನು ನಾವು ಅರ್ಥ ಮಾಡ್ಕೊಂಡ ಮೇಲೆ ಈ ಜಗತ್ತೆಲ್ಲ ನಮ್ಗೆ ಅರ್ಥ ಆಗ್ಲಿಕ್ಕೆ ಸಾಧ್ಯ. ನಮ್ಮನ್ನೇ ನಾವು ತಿಳ್ಕೊಳ್ಳದೆ ಹೋದ್ರೆ ಈ ಪ್ರಪಂಚ, ಈ ಜೀವನ ಖಂಡಿತ ಇಷ್ಟು ಅರ್ಥ ಆಗಲ್ಲ ಬಂಧುಗಳೇ. ಅದಕ್ಕೆ ಗೆಲ್ಲುವುದಿದ್ದರೆ ಮೊದಲು ನನ್ನೊಳಗಿನ ಮಾತ್ಸರ್ಯವನ್ನ, ನಮ್ಮೊಳಗಿನ ಹೊಟ್ಟೆ ಕಿಚ್ಚನ್ನ ಗೆದ್ದು ಅಂತ ಚಕ್ಷುಗಳಿಂದ ಈ ಜಗತ್ತನ್ನ ನೋಡೋಣ, ಕರುಣೆಯ ಕಣ್ಣಿಂದ ನೋಡೋಣ, ವಿಶಾಲವಾದ ದೃಷ್ಟಿಯಿಂದ ನೋಡೋಣ. ನಮ್ಮ ಮಕ್ಕಳು ಮಾಡೋಕ್ಕಾಗ್ದರು ಸಾಧನೆ ಬೇರೆ ಮಕ್ಕಳು ಮಾಡಿದ್ರು ಅಂದ್ರೆ ಹೊಟ್ಟೆ ಕಿಚ್ಚು ಪಡೋದು ಬೇಡ, ಸಂತೋಷ ಪಡುವ. ಅವರು ನಮ್ಮ ಮಕ್ಕಳು ಆಯ್ತು ಬಿಡೋ ಮಗ, ನಮ್ಮೂರ ಹೆಸರುಳಿಸ್ತಲ್ವ ಕಂದ ಅನ್ನುವ, ಅದು ನಿಜವಾದಂತ ದೊಡ್ಡ ಗುಣ ಆಗ್ಲಿಕ್ಕೆ ಸಾಧ್ಯ.